ನಮ್ದು ಯೂಟ್ಯೂಬ್ ಇದೆ, ನಿಮ್ಮ ಚಾನಲ್ ಹೇಳಿ.
All it takes, falling in love with me.
Satish Aldur C K M.
Like all you need, one kiss is all it takes. Falling in love with me. Possibilities, I look like all you need. Take the night I love real easy, and I know that you still wanna see me. On the Sunday morning music real loud.
ಸ್ನೇಹಿತರೆ, ಇವತ್ತು ಮುತ್ತೋಡಿಗೆ ಹೋಗ್ತಿದೀವಿ ಎಲ್ಲ ಹುಡುಗರು ಸೇರ್ಕೊಂಡು.
ಓಟ್ ಬಾ.
ಹಾಯ್ ಮಾಡು ರಂಜಿ. ಹ್ಮ್ okay, let's go.
ಆಯ್ತಾ?
Finally friends, Ranji ಅವರೆಲ್ಲ
ಅವ್ನು ಆರ್ ತರಂದಿಲ್ಲೇ.
ಫೈನಲ್ ಫ್ರೆಂಡ್ಸ್ ಮುತ್ತೋಡಿ ಎಲ್ಲ ಹೊರಟಿದ್ವಿ. ನಾನು ನನ್ನ ಫ್ರೆಂಡ್ ಪ್ರಸನ್ನ ನಮ್ಮ ಬೈಕಲ್ಲಿ.
ನಮಸ್ತೆ ಫ್ರೆಂಡ್.
ನಮಸ್ತೆ. ಹಿಂದೆ ಒಂದು ನಾಲ್ಕು ಬೈಕ್ ಬರ್ತಿದ್ದಾವೆ. ಜಾಲಿ ಇದೆ. ವಿಡಿಯೋ
ಹ್ಮ್ ಹ್ಮ್ ನಿನ್ನದು ಕಾಮುಕ ದೃಷ್ಟಿ. ನಿನ್ನ ಮಾತನ್ನು ನಾನು ಒಪ್ಪುವುದಿಲ್ಲ ತಮ್ಮ.
ಕೊನೆವರೆಗೂ ನೋಡಿ, ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಹಾಯ್, ಎಲ್ತಾ ಅಂತ ನೋಡಿ.
ನಂಗೆ ಗೊತ್ತಿಲ್ಲ. ನಂಗೊಂದು ನೂರು
ಫೈನಲಿ ಫ್ರೆಂಡ್ಸ್, ರೈನ್ ಕೋಟ್ ತಗೊಳಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀವಿ. ಎಲ್ಲಿ ತಗೊಂತಾರೆ ಬರ್ಯಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮಳೆ ಬರುತ್ತೀಗ ಗುರು, ಅವ್ರ ಕೈಲಿದೆಯಾ rain coat? Finally rain coat ತಗೊಳಕ್ಕೋಸ್ಕರ bus ಸ್ಟ್ಯಾಂಡಿಗೆ ಬಂದಾರ ಆದಿ, ನವ, ಪ್ರಸನ್ನ, ಪಾಪು. ತಗೊಂಡ್ ತಗೊಳ್ಳ ಪ್ರಸನ್ನ, ಅಲ್ಲಿ ಹೋಗಲ್ಲ.
ಇನ್ನೂರು ರೂಪಾಯಿ ಅಂತೆ.
ಮತ್ತೆ ಎಷ್ಟು ಬೇಕು ನಿಂಗೆ?
ಹತ್ತು ರೂಪಾಯಿದ
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅಂತ ಅಲ್ಲ, ಏನಂತಾರೆ ಯೂಸಿಗೆ ಬರುತ್ತೆ ಅದನ್ನ ನೋಡ ಮೊದ್ಲು.
ಸರ ತಗಂತಿ ಹೊಸ್ತಾ? ಮತ್ತೆ ನೀನು ಯಾಕೆ ಮುಂದೆ ಬಂದಿದ್ದೀಯಾ?
ಯೂಸಿಗೆ ಬರುತ್ತೆ ಗುರು ಮಳೆಗಾಲದಲ್ಲಿ.
ನೀ ನೀ ತಗೊಂತೀಯ?
ಅದಕ್ಕೆ ಇಲ್ಲಿ ನಿಲ್ತೀನಿ.
ನೀನು ಅಲ್ಲೇ ನಿಂತ್ಕ.
ಇಲ್ಲಾಂದ್ರೆ ಹೊರಗೆ ನಿಲ್ತಿದ್ದ ಹಂಗೆ.
ಹ್ಞೂ ಎಲ್ಲಿ ಕೊಡ್ತೇನೆ?
ತಗೋಣ ಅನ್ಕೊಂಡೆ. ಬಿಸ್ಕಂದು ಇದು ಮತ್ತೆ ವೈಟಾ
ಪ್ರಸನ್ನ ಯಾವ ಸೆಲೆಕ್ಟ್ ಮಾಡಿದೆ? ಇದು ಸೆಲೆಕ್ಟ್ ಮಾಡ್ದ?
ಸಾಕಲ್ಲ.
ಅದೇ ಬಿಳಿದೆ ಏನಣ್ಣ?
ಫುಲ್ ಮಕ ಎಲ್ಲ ಬ್ಲಾಕ್ ಬರ್ತಿದೆ.
ಮಳೆಗಾಲಕ್ಕೆಲ್ಲ ಇಂಥ ತುಂಬಾ ಉಪಯೋಗ ಬರುತ್ತೆ, ಹೌದು, ಒಳ್ಳೆ ಕ್ವಾಲಿಟಿ.
ಅದೇ ಇದೇ ಬಿಳಿದೆ ಅಣ್ಣ.
ಅಣ್ಣ, ನೀವು ಕಮ್ಮಿ ಮಾಡ್ಬೇಕು, ನಿಮ್ಮ ಅಂಗಡಿ ಪ್ರಮೋಷನ್ ಮಾಡ್ತಿದೀವಿ ಯೂಟ್ಯೂಬ್ ಅಲ್ಲಿ.
ತಳ್ಳ ವೈಟ್ ನೂರು ರೂಪಾಯಿ ಇದು ಏನು ಚೆನ್ನಾಗಿರುತ್ತಾ?
ಹಾ, ಅಣ್ಣಗೆ ಹೇಳ ಮರ, ನಾನೇ ಎಷ್ಟಂತ ಹೇಳಿ.
ಅದೇ ಮೊನ್ನೆ ಬಿಚ್ಚಿದಲ್ಲ, ಅದೇ ಅಲ್ಲ.
ಬಿಚ್ಚಿದಲ್ಲ ಅದೇ.
ಆಮೇಲೆ ಮಳೆ ಬಂದೇ ಬಿಡ್ತಿಲ್ಲ.
ಫೈನಲಿ ಫ್ರೆಂಡ್ಸ್, ರೈನ್ ಕೋಟ್ ತಗೊಳಕ್ ಹೋಗಿದ್ದೀವಿ. ಹುಚ್ಚರು ರೇಟ್ ಕಡಿಮೆ ರೇಟ್ ಕಡಿಮೆ ಮಾಡಲಿಲ್ಲ ಅಂತೇಳಿ ಅವನು ಮಕ್ಕಳು ಜಾಸ್ತಿ ಬಂದು ರೈನ್ ಕೋಟ್ ಎಲ್ಲ ವಾಪಸ್ ಅವನಿಗೆ ದುರಂಕಾರ ಮಾತಾಡ್ದ ಅವನುವೆ.
ದೊಡ್ಡ
ನಾವು ದುರಂಕಾರದಿಂದ ಅಲ್ಲೇ ಬಿಟ್ಟು ಬಂದ್ವಿ.
ಅಯ್ಯೋ ಮುಂಡೆ ಮಕ್ಳ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಓ, rain coat
ಏನ್ ಕೊಟ್ಟು
ರೈನ್ ಕೋಟ್ ತಗೊಳಕ್ ಇಲ್ಲಿ ಬಂದು ವೆಯ್ಟ್ ಮಾಡ್ತಿದ್ದಾರೆ.
ಇಲ್ಲಲ್ಲ, ಇಲ್ಲ.
ಸಲ ಚರ್ಚು
ಮಿಕ್ಸರ್ ಹತ್ರ
ಅವ್ರ ಹತ್ರ ಎಂತದಿಲ್ಲ.
ಫೈನಲ್ ರೈನ್ ಕೋಟ್ ತಗೊಂಡ್ ಫ್ರೆಂಡ್ಸ್ ಇಲ್ಲಿಂದ ಟ್ರಿಪ್ ಕಡೆ ಪ್ರಯಾಣ.
ಕೊಡ್ಲ.
ಫೈನಲಿ ಮಳೆ ಅಂದ್ರೆ ಶುರುವಾಯಿತು. ಎಲ್ಲ ರೈನ್ ಕೋಟ್ ಹಾಕೊಂಡು ಇಲ್ಲಿಂದ ಹೊರಟಕ್ಕೆ ಸಿದ್ಧರಾಗ್ತಿದ್ದಾರೆ.
ನಾವು ಅಪ್ಪಿ ಅಂತ ಪ್ಯಾಂಟಿಂಗ್ ತಗೊಂಡಿರೋದು. ಪ್ಯಾಂಟಿಂಗ್ ಕಟ್ಟಾರ ಮರೆ.
ಪ್ಯಾಂಟಿಗೆ ಹೆಂಗಾಗತ್ತಡ? ಚಂಡಿ ಚಾಮುಂಡಿ
ಆಯ್ತಾ?
ವೈಟು ಇದ್ಯಾವ್ದಲ್ಲ ಬ್ಲೂ ಎಲ್ಲೋ ತಳಮ್ಮ ಕೇಳಮ್ಮ, ಅದನ್ನ ಸೀರೆ ನಮ್ಮ ಅರ್ಧ ಗಂಟೆ ಹುಡ್ಕೊಂತಿದ್ಯಲ್ಲ. ಏ
ಹಂಗಂದ
ನನಗಿದ್ರ ಒಂಥರ ಸಂತೋಷ.
ಹಂಗಂದ ಲ್ಯಾಗ್ ಆಗುತ್ತೆ ವಿಡಿಯೋ.
ಹ್ಮ್ ಲಾಂಗ್ ಆಗುತ್ತೆ ಬೇಗ ಕ್ಯಾ ಒಂದು ಗಂಟೆ ನೀನು ಹುಡ್ಕೋದನ್ನೇ ಮಾಡ್ಲಾ?
ಹಂಗಂದ ಕತೆ.
ಹ್ಮ್ ಕೊಪ್ಪೆ ನೀವು ತಿಂಡಿ ಆಹಾರ ಮಾಡ್ಕೊಂಡ್ ಬನ್ನಿ, ಏನಾರ ಮಾಡ್ಕೊಂಡ್ ಬನ್ನಿ. ನಮ್ಮ ಬೈಕ್ ಹೋಗ್ತಾ ಇರುತ್ತೆ. ಯಾರು ತಿಂಡಿ ಮಾಡಕ್ಕೆ ತಿಂಡಿ ಮಾಡಕ್ಕೆ ಯಾರು ಇರೋದಳ?
ಅಣ್ಣ ಬನ್ನಿ ಫಸ್ಟ್. ಅಣ್ಣ ಮಲ್ಲಂದರಿ ಬನ್ನಿ, ಆಮೇಲೆ ನೋಡೋಣ.
ಹಾ ಸರಿ. ಎಲ್ಲ ಫ್ರೆಂಡ್ಸ್ ಇವತ್ತು ಮುತ್ತೋಡಿ ಹೋಗ್ತಾ ಇದೀವಿ ರೈನ್ ಕೋಟ್ ಹಾಕೊಂಡು ಮಳೆಯಲ್ಲಿ ಜೊತೆಯಲ್ಲಿ.
ಫ್ರೆಂಡ್ಸ್, ನಂದು ರೈನ್ ಕೋಟಿಗೆ ಎಷ್ಟು ಇದು ಕೊಡ್ತೀರಾ? ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ ರೈನ್ ಕೋಟ್ ಹೇಗಿದೆ ಅಂತ. ಬ್ಲೂ ಆ್ಯಂಡ್ ವೈಟ್
ನೂರು ರೂಪಾಯಿ ಕೊಟ್ಟಿದ್ದೀವಿ.
ಕರವಾದ ಬೆಲೆ.
ಅದನ್ನ ಅವನೇನ್ ಕೇಳ್ತೀರಾ? ಅವನಿಗಿಂತ ಕರೆಕ್ಟ್ ಆಗಿ ನಮ್ ಬಾಸ್ ಹೇಳ್ತಾರೆ. ಬಾಸ್, ಈ ಸೀರೆಯ ನಿಖರವಾದ ಬೆಲೆ ನೀವು ಹೇಳ್ತೀರಾ?
ಸ್ನೇಹಿತರೆ
ಏನಾ?
ಮುತ್ತೋಡಿ ಹೋಗ್ತಿದೀವಿ.
ಹಾ ಸರಿ ಸರಿ.
ನಮ್ಮ ಹುಡುಗ ಸೊಪ್ಪು ಹಾಕಕ್ಕಂತ ಹುಡುಕ್ತೇನೆ, ಸೊಪ್ಪು ಸಿಗ್ತಿಲ್ಲ ನನಗೆ.
ತುಂಬ ಹೋಗಿದೆ. ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಸೊಪ್ಪು ನೀನು ಹೇಳುದಿಲ್ಲ ಮತ್ತೆ ಸೊಪ್ಪು.
ನಾವ ಬಳ್ಳಿ ಬಳ್ಳಿಕ್ಕಿಲ್ಲ
ಕಾಡಲ್ಲಿ ಕಾಡಲ್ಲಿ ಸೊಪ್ಪು ಸಿಗುತ್ತೆ. ಇಲ್ಲಿ ಕೇಬಲ್ ಬಿ ಇದೆ ಆಣೂರ್ ಹತ್ರ, ಬರೋರು ನೋಡ್ಕೊಂಡ್ ಬಂದ್ರೆ ತುಂಬಾ ಒಳ್ಳೇದು. ಅಯ್ಯೋ ಪೈಪೆ ಹೇಳ್ಕ ಇದು ಬೊಯ್ರ ಹೇಳ್ಕ ಹೇಳ್ಕ ಬಂದ ಅನ್ಕಂದಕ್ಕಲ್ಲ.
ಯಾಕಲ್ಲ
ಹುಡುಗರು ಸಮಾಜ ಸೇವೆ ಮಾಡ್ತಿದ್ದಾರೆ.
ಜಗ್ಲಿ ಜಗ್ಲಿ ಜಗ್ಗಷ್ಟು ಜಗ್ಲಿ.
ಜಗ್ಲಿ ಜಗ್ಲಿ ಕಂಡ್ರೆ ಸಾಕು ವೈರು.
ಎಷ್ಟಾದ್ರೆ ಸಾಕು, ಎಲ್ಲ ಹಾಕ್ಬಿಡು.
ಸಮಾಜ ಸೇವಕರು ನೋಡಿ ಪಾಪ ಒಳ್ಳೆ ಹುಡುಗರು.
ಅಣ್ಣವ್ರಿಲ್ಲ ಏನ್ ನಿಮ್ ಹಾಕ್ತಾರೆ ಅವ್ರ ಜೊತೆ.
ಫೈನಲ್ಲಿ ಮರ ಕುಯ್ತಿದ್ದಾರೆ. ಎಲ್ಲ ವೆಯ್ಟಿಂಗ್ ಅಲ್ಲಿ ಇದೀವಿ, ಎಲ್ಲ ಬೈಕಿಂದ
ಎಲ್ಲ ಜಗ್ಗಿದಾವ ಎಲ್ಲ.
ಅಲ್ಲಿ
ಯಾವ
ಯಾವ ಮರ ಕುಯ್ತಾರೆ ಯಾರಿಗೆ ಗೊತ್ತು. ಫೈನಲಿ ಅಯ್ಯೋ ಈ ಮರ ಕುಯ್ತು ಕುಯ್ತಾ ಇದ್ರು, ಹಂಗಾಗಿ ವೆಯ್ಟಿಂಗ್ ಮಾಡಿದ್ವಿ.
ಮರ ಬಿದ್ದಿತ್ತೆ.
ಮರ ಈಗ ಬಿತ್ತು, ಇಲ್ಲಿಂದ ಹೊರಟ್ವಿ. ವೈ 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 ಹಾಯ್ ಮಾಡೋಣ.
ಮಣ್ಣು ಕುಸ್ತಕ್ ನೋಡಿ ಫ್ರೆಂಡ್ಸ್, ಮರ ಬಂಡೆ ಎಲ್ಲ ಉಲ್ಡ್ ಉಲ್ಡ್ ಹೋಗಿದಾವೆ. ಇದು ಎಲ್ಲ ಹೆಂಗೆ ಹೆಂಗೆ ಬಿದ್ದವಂತ ಮೇನ್ಸು ಮೇನ್ಸ್ ಮರ ಎಲ್ಲ ಕಡೆ ಬಿದ್ದವೆ, ಎಲ್ಲ ಕಡೆ ಕುಯ್ದು ಹಾಕಿದ್ದಾರೆ ಈಗ.
ಬಿಡ್ಲಿಲ್ಲ ಅಂದ್ರೆ ಬರ್ತೇನೆ.
ಫೈನಲಿ ಫ್ರೆಂಡ್ಸ್, ಮಲ್ಲಂದೂರು ಸರ್ಕಲಲ್ಲಿ ಇದ್ದೀವಿ. ಮೂರು ಜನ ವೆಯ್ಟ್ ಮಾಡ್ತಿದ್ದೀವಿ, ನಾಲ್ಕು ಜನ ವೆಯ್ಟ್ ಮಾಡ್ತಿದ್ದೀವಿ.
ಮೆಡಿಕಲ್ ಅಲ್ಲಿ
ನಾನು ಸರತ್ ನಿನ್ಗೆ ಬಂದ ಯಾರು ತಿರ್ಲೋದು ಹುಡುಕಾಡ್ತಿರೋದು ನನಗೆ ಇಲ್ಲಿ ಕಾಣ್ತಿದ್ಯಾ? ಮತ್ತೆ
ಫ್ರೆಂಡ್ಸ್, ಇದು ಮಲಂದೂರ್ ಸರ್ಕಲ್.
ಮಲ್ಲಂದೂರು ಸರ್ಕಲ್ ಇದ್ದೀವಿ.
ಇಲ್ಲಿಂದ
ಇದೊಂದು ಇರ್ಲಿ ಅಂತ.
ಇಲ್ಲಿಂದ ಮುತ್ತೋಡಿ ಗೋಯಿಂಗ್ ಟು ಮುತ್ತೋಡಿಗೆ ಹದಿನ ಹದಿಮೂರು ಕಿಲೋಮೀಟರ್ ಮುತ್ತೋಡಿ ಹದಿನೇಳು ಕಿಲೋಮೀಟ್ರ್ ಇದೆ, ಹದಿಮೂರು ಕಿಲೋಮೀಟ್ರ್ ಇದೆ ಇಲ್ಲಿಂದ ಮುತ್ತೋಡಿಗೆ.
ಹದಿಮೂರು ಕಿಲೋಮೀಟರ್. ಬಟ್ಟೆ ಕಾಣಲ್ಲ.
ರೀಚ್ ಆಗ್ತೀವಿ ಹೋಗಿ ಸದ್ಯಕ್ಕೆ.
ಎಲ್ಲಿದ್ದೀರಲ್ಲ?
ಪ್ರಸನ್ನ ಅವರ ಸ್ಪಾನ್ಸರ್ ಇಂದ ಒಂದು ಎಗ್ ಪಪ್ ಸಿಕ್ಕಿದೆ, ಎಗ್ ಪಪ್ ಸಿಕ್ಕಿದೆ. ನಾಲ್ಕು ಜನ ತಿಂತಾ ಇದ್ದೀವಿ. ಹೊಟ್ಟೆ ಬೇರೆ ಹಸ್ತಿತ್ತು.
ತಿಂತೀಯಾ? ಟೇಸ್ಟೇ ಇಲ್ಲ.
ಈಗ ಹೊಟ್ಟೆ ಬೇಗ ತಿಂದೆ, ತಿಂಡಿ ಬೇರೆ.
ಅಣ್ಣ ಎಷ್ಟು ಗಂಟೆ ಊಟ ಮಾಡಿರೋದು? ಎಂಟು ಗಂಟೆ ಊಟ ಮಾಡಿರೋದು. ಭಾನುವಾರ ಅಂತ.
ಎಗ್ ಪಪ್ ಜೊತೆಯಲ್ಲಿ ಒಂದು ಕಾಫಿ ಟೀ. ಅಕ್ಕ ಮರಿ ಎಸೆ ಮಾರೋದಕ್ಕೆ ತೆಗ್ದೆ. ನೀನು ಅಕ್ಕದ್ ನೋಡು, ಅದಕ್ಕೆ ತಿನ್ನಕ್ಕೆ ಮನ್ಸು ಬರಕ್ಲ, ಹಂಗಾಗ್ತಿದೀಯಾ?
ನಮ್ಮನ್ ಗತ್ತು ಅಂತ ತಿಳ್ಕೊಳ್ಳಲ್ಲ, ನಮ್ಮನ್ನ ಗತ್ತು ಅಂತ ತಿಳ್ಕೊಳ. ಅವನಕ್ಕ ನಾವು ಅಂದ್ರೇನೆ ಅವನ ಅಮ್ಮನ್ ಗತ್ತು, ನಾವು ಅಂದ್ರೇನೆ.
ಸಿಗುತ್ತಾ? ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಹೇಳ? ಹ್ಞೂ ಹೇಳೋ ಒಂಚೂರು, ಮಕ ಯಾಕೆ ಹಂಗೆ ಮಾಡ್ತಿದೀಯಾ?
ಮುತ್ತೋಡಿ.
ಮುತ್ಕೊಟ್ಟು ಹೇಳು, ಮುತ್ಕೊಟ್ಟು ಹೇಳ.
ಎಂತದು?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಫ್ರೆಂಡ್ಸ್, ಇಲ್ಲಿ ಮಲ್ಲಂದೂರಲ್ಲಿ ಕಾಯ್ತಾ ಇದ್ದೀವಿ, ಹುಡುಗರು ಇನ್ನೂ ಬರಂಗಿಲ್ಲ, ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ.
Why? Why? I don't understand.
ನಮ್ಮ ವರ್ಷ ಏನು ಮುಚ್ಚ ಟ್ರಿಪ್ ನಮ್ಮ ಹುಡುಗಗೆ ಹೇಳ.
ಏನು
ನ್ಯೂ ಜಾಯ್ನಿಂಗ್ ಅಲ್ಲ ಗುಂಡು ಟ್ರಿಪ್ಪಿಗೆ ಒಂದೆರಡು ಮಾತಾಡ್ಸಲ್ಲ.
ಮುಂದೆ ನ್ಯೂ ಜಾಯ್ನಿಂಗ್ ಇವತ್ತು ಟ್ರಿಪ್ಪಿಗೆ ಬಂದರೆ ಗುಂಡ ಪ್ರಜ್ವಲ್.
ಶಬ್ಬಾಸ್ ಬೇಟಾ,
ಇದು ಹಳೆ ಮುಖನೇ.
ಅದು ನೋಡಿ.
ನೋಡಿ ನೋಡಿ ಬೋರ್ ಆಗಿದೆ ನಿಮಗೆ ಗೊತ್ತಾಗಿದೆ. ಆದ್ರೂ ಒಂದು ಉಮ್ಮ ಕೊಡು ಸರ್. ಇವರೆಲ್ಲಲೋ ಇವತ್ತಿಗೆ ಬರ್ತಾರೆ ನಮ್ಮ ಮರಿಯ.
ಬರ್ತೀವಿ, ಇನ್ನು ಅರ್ಧ ಗಂಟೆ ಬೇಕಲ್ಲ.
ಅರ್ಧ ಗಂಟೆ ಬೇಕು ಮತ್ತೆ ಅಲ್ಲಿಂದ ಬರೋಕ್ಕೆ.
ಮಸ್ತಾಗಿದೆ, ರೂಟ್ ಇದೆಯಲ್ವಾ, ಒಳ್ಳೆ ರೂಟ್ ಸತೀಶ್ ಅವ್ರೆ.
ಮಸ್ತಾಗಿದೆ ಪ್ಲೇಸು, ರಸ್ತೆ ಹಾ,
ಒಳ್ಳೆ ಇದು ಬೈಕಲ್ಲಿ ಬರೋರಿಗೆ ಒಳ್ಳೆ ಮಜಾ ಸಿಗುತ್ತೆ. ಗಾಡಿಲೆಲ್ಲ ಬರಕ್ ಹೋಗ್ಬೇಡಿ, ಬೈಕಲ್ಲಿ ಬನ್ನಿ.
ಬೈಕಲ್ಲಿ ಬನ್ನಿ, ಮಾನ್ಸೂನ್ ಮಾನ್ಸೂನ್ ಟೈಮಲ್ಲಿ ಬನ್ನಿ, ಒಳ್ಳೆ ಮಸ್ತಾಗಿರುತ್ತೆ ಮಾತ್ರ.
ಒಳಗ್ ಬಿಡ್ತಾರೆ ಎಲ್ಲ ಗೊತ್ತಿಲ್ಲ, ಪ್ರಯತ್ನ ಮಾಡೋಣ.
ರಂಜ್ ಜೊತೆ ಇಲ್ಲಿ ಇಲ್ಲಿ ತನಕ ಬಂದಿದ್ದು ಕಣ್ ನಾವು, ರಂಜ್ ಕರ್ಕ ಬಂದಿದ್ದ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್ ಹೇಗಿದೆ ಬೈಕಲ್ಲಿ ಮಾತ್ರ ಹೋಗಿ ಮಾತ್ರ ಮಸ್ತ್ ಫೀಲಿಂಗ್ ಕೊಡುತ್ತೆ.
ವೆದರ್ ನೋಡಿ.
ಫಾರೆಸ್ಟ್ ಲ್ಯಾಂಡ್ ಬರುವಾಗ ಹುಷಾರ ಬರಬೇಕು, ರಸ್ತೆನೂ ಸರಿ ಇಲ್ಲ, ಎಲ್ಲ ಕಡೆ ಮರ ಕುಸಿದು ಬಿದ್ದಾವೆ.
ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಗಿಸ್ಟಿಕ್ ತರಬೇಡಿ, ತಂದ್ರು ಎಲ್ಲ ಹಾಕ್ಬೇಡಿ,
ये जब तक हमारा स्वभाव बन जाए स्वच्छता, तब तक करने का काम है।
ಹ್ಮ್ ಹಂಗೆ ಮಾಲಿನ್ಯ ಮಾಡಬೇಡಿ,
ಮಾಲಿನ್ಯ ಮಾಡಬೇಡಿ, ಪರಿಸರ ಉಳಿಸಿ ಬೆಳೆಸಿ.
ಬೆಳೆಸಿ. ಫೈನಲಿ ಫ್ರೆಂಡ್, ಇನ್ನೊಂದು ನಾಲ್ಕು ಕಿಲೋಮೀಟರ್ ಜನ ಮರ್ಯ.
ಎಲ್ಲ ಬಂತಲ್ಲ,
ಫೈನಲಿ ಫ್ರೆಂಡ್ಸ್ ಚೆಕ್ ಪೋಸ್ಟಿಗೆ ಬಂದಿವಿ, ಫಾರೆಸ್ಟ್ ಲ್ಯಾಂಡ್.
ಇಲ್ಲ ನಾನು ತೆಗಿತೀವಿ.
ಅಲ್ಲಿ ಅಲ್ಲಿ ಡೈನೋಸರ್ ಡೈನೋಸರ್ ಅದಾ? ಏ ಅಲ್ಲಪ್ಪ ನಾಯಿ.
ದೂರದಿಂದ ನೋಡಿದ್ರೆ ಡೈನೋಸರ್ ಚಿರತೆ ಇದೆ.
ಎಂಟ್ರೆನ್ಸ್ ಅಲ್ಲಿ ಆಣೆ, ಭದ್ರಾ ಹುಲಿ ಸಂರಕ್ಷಣಾ ಪ್ರದೇಶ ಸುಸ್ವಾಗತ, welcome to.
ಮಂಗಕ್ಕ ಅಂದ್ರೆ
ಫೈನಲಿ ಎಲ್ಲ ರೀಚ್ ಆದ್ವಿ ಮುತ್ತೋಡಿ ಫಾಲ್ಸ್, ಮುತ್ತೋಡಿ ಫಾರೆಸ್ಟ್ಗೆ.
ಹೋಗ್ಬೇಡಿ ಆಯ್ತಾ?
ಸಿಂಹ ಸಿಂಹ ಒರಿಜಿನಲ್ ಸಿಂಹ. ಫೈನಲಿ ಅಂತೂ ಇಂತೂ ಮುತ್ತೋಡಿ ಮುತ್ತೋಡಿ ಫಾರೆಸ್ಟ್ಗೆ ಎಂಟ್ರಿ ಕೊಟ್ಟಿವಿ. ಎಲ್ಲ ಫುಲ್ ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ. ಫೈನಲಿ ರೀಚ್ ಆದ್ವಿ ಫ್ರೆಂಡ್ಸ್.
ಗೈಸ್, ಇವತ್ತು ನಾವು ಮುತ್ತೋಡಲ್ಲಿದ್ದೀವಿ. ಹೋಗಿ ಮುಂದೆ ನೋಡೋಣ ಏನಾಗುತ್ತೆ ಅಂತ. ಯಾವ್ದಾದ್ರು ಪ್ರಾಣಿ ಸಿಗ್ಬೋದು.
ನಿಮಗೆ ಸಿಗ್ತಾ ಆನೆ?
ಎರಡು ಜಿಂಕೆ ಸಿಕ್ಕಿದ್ದು ಸತಿ ಅಲ್ಲಿ.
ನಮಗೇನು ಸಿಗ್ಲಿಲ್ಲ. ನವಿಲು ಅಂತ ಅಲ್ಲಿತ್ತು. ನವಿಲು ಇಡೀ ಇತ್ತು ರಂಜಿತ್, ಓಡ್ತಾನೆ ಇರಲಿಲ್ಲ.
ಹಾ, ನೋಡಿ, ನಮ್ಮ ಪಟ್ಟೆಲ್ಲೇ ಹೋಯ್ತು.
ಅಲ್ಲೇ ಇತ್ತು ಗಂಡು ನವಿಲು.
ನಮಗೆ ನಮಗೆ ಎಂತದಲ್ರಿ ಸಿಕ್ಕಿದ ಜಿಂಕೆ? ಎರಡು ಜಿಂಕೆ, ಎರಡು ಎರಡು ದೊಡ್ಡ ಒಂದ್ ಮರಿ ಸಿಕ್ತು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಅಲ್ಲಿ ಒಂದ್ ಸಿಂಹ ಇದೆ ಅಲ್ಲಿ.
Finally friends, Muttodi forest entrance ಇಂದ ಈಗ ಪ್ರಯಾಣ ಶುರುವಾಯಿತು.
ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ಒಂದ್ ಶಾರ್ಟ್, ಸಾಯಂಕಾಲದಿಂದ ರಾತ್ರಿವರೆಗೂ ಇನ್ನೊಂದ್ ಶಾರ್ಟ್.
ಅಷ್ಟೇ.
ಬರ್ರಿ ಫಾರೆಸ್ಟ್ ಹಸಿರು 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 ಹಸಿರು. ನಮಗೆಲ್ಲ ಒಂದು ನಾಯಿ ನಾಯಿ ಬಿಟ್ಟರೆ ಎಂತ ಸಿಗ್ಲಿಲ್ಲ.
ಅವ್ರಿಗೆ
ಆನೆ ಸಿಕ್ತಂದ ಪಾಪ, ಮತ್ತೆ
ಅಲ್ಲೇ ಇರ್ತಾರೆ.
ಅವರು ಜಿಂಕೆ ಸಿಕ್ತಂದ್ರ.
ಮಾಮೂಲಿ ಸಿಗ್ತಾನ ಅಂತಾರೆ ಈಗ. ನನಗಿದ್ರ ಒಂಥರ ಸಂತೋಷ. ಚರ್ಮ ಎಲ್ಲ ಇಟ್ಟಿದ್ದಾರೆ. ಮಾಡ್ತಿರೋದಲ್ಲ, ಇರ್ತಲ್ಲ ಅದ್ರದ್ದು ಹಂಗೆ ಮಾಡಿದ್ರು.
ಫೈನಲಿ ಫ್ರೆಂಡ್ಸ್, ಫಾರೆಸ್ಟ್ಗೆ ಎಂಟ್ರಿ ಆಗಿದ್ದೀವಿ.
ಹೋಗ್ಲಿಲ್ಲ ಅಂದ್ರೆ
ಫುಲ್ಲು ಕೋಲ್ಡ್ ವೆದರ್ ಇದೆ, ಮಳೆಯಲ್ಲಿ ಹೋಗ್ತಿದ್ದೀವಿ. ಎಂಜಾಯ್ಮೆಂಟ್ ಮಾತ್ರ ಸೂಪರಾಗಿ ಮಾಡ್ತಾಯಿದ್ದೀವಿ. ಮುತ್ತೋಡಿಗೆ ಮಾನ್ಸೂನ್ ಟೈಮಲ್ಲಿ ಒಂದ್ಸರಿ ಯಾರೋ ಬನ್ನಿ, ಮಜಾ ಮಾಡ್ಬೋದು. ಅಂದರೆ ಮಾಲಿನ್ಯ ಮಾತ್ರ ಮಾಡಬೇಡಿ ಅಂತ ಹೇಳ್ತಾ ವಿಡಿಯೋ ಇನ್ನೂ ಅಷ್ಟು ಏನೋ ಒಂದು
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಇಲ್ಲ. ಫಾರೆಸ್ಟ್ನವರೆಲ್ಲ ಇಲ್ಲೇ ಇದ್ದಾರೆ. ಏನ ಇಲ್ಲಿರೋದು?
ಇಲ್ಲೇ ಜಿಂಕೆ ಎಲ್ಲ ಆ ಥರ.
ಇಲ್ಲಿ ಜಿಂಕೆಯಲ್ಲಿ ಇರ್ತೈತ್ವಾ? ಈಗ ಸ್ಟ್ಯಾಚು ಮಾಡಿಟ್ಟಿದ್ದಾರೆ ಅಷ್ಟೇ.
ಇಲ್ಲೇ ಹೋಗೋಣ ಜಿಂಕೆ ಇಲ್ಲೇ.
ಏಕೆ?
ಆಗಲ್ಲ.
ಹಾಂ,
ಇದೆ ಇದೇ ಗೊತ್ತು.
ಇದೇ ಗೊತ್ತು. ಮತ್ತೆ ಅವರೆಲ್ಲ
ಮುಂದೆ ಪಾರ್ಕ್ ಉಂಟು ಪ್ರಕೃತಿ ಶಿಬಿರ ಹೋಗ್ಬೋದಂತ.
ಹ್ಞೂ ಹೋಗ್ಬೋದು, ಬರೋ ನೋಡಿ. ಅವ್ರು ಹಂಗೆ ಹೋಗಿದಾರಲ್ಲ, ನಾವಿಲ್ಲ ಅಂತ ಮಾಡೋದು ನಾಲ್ಕು ಜನಕ್ಕೆ ಹೋಗಿ.
ಅಲ್ಲೇನೋ ಸಿಗಲ್ಲ ನೋಡಿ. ಇಲ್ಲೇ ಬಿಟ್ಟಿದ್ದೆ. ಇಲ್ಲಿ ಇದಿತ್ತು ಅವಾಗ ಕಟ್ಟೆ ಇತ್ತು. ನಮಗೂ ಗಬಗಲ್ ಸ್ಟೂಡೆಂಟ್ಸಿಗೂ ಅಲ್ಲೇ ಕೆಳಗೆ ನದಿ ಇತ್ತು, ಅಲ್ಲೇ ಇರೋದು.
ಹ್ಞೂ
ಇದೇ ಇಲ್ಲಿ ಪ್ರಕೃತಿ ಸೌಂದರ್ಯ ನೋಡಕ್ ಅಷ್ಟೇ ಬರ್ಬೇಕು, ನೇಚರ್ ಲವರ್ಸ್ ಆಗಿ ಬರ್ಬೇಕಷ್ಟೇ.
ಬರೀ ಬಿದ್ರು ಜಾಸ್ತಿ ಅಲ್ಲ, ಅಷ್ಟೇ ಅಲ್ಲ, ನೇಚರ್. ಫ್ರೆಂಡ್ಸ್, ಫೈನಲಿ ಇಲ್ಲಿ ಟೈಗರ್ ರಿಸರ್ವ್ಗೆ ಬಂದೀವಿ, ಭದ್ರಾ ಟೈಗರ್ ರಿಸರ್ವ್.
ಮುಂದೆ ಇದೆಯಂತೆ, ಒಂದು ಟೈಗರ್ ಬಂದಿದೆಯಂತೆ, ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ಸಿಗೋ ಪ್ರಯತ್ನ ಮಾಡಲ್ಲ.
ಗೊತ್ತಿಲ್ಲ, ಮಾಡಲ್ಲ. ಟೈಗರ್ನ ನಾವು ನೋಡಿದೆ ಖುಷಿ, ಟೈಗರ್ ನಮ್ ನೋಡಿದ್ರೆ ನಮ್ದು ಕತಿ ಅದೋ ಗತಿ.
ನೋಡ್ಕೊ ಬರ್ತೀವಿ
ಭದ್ರಾ ಹುಲಿ ಸಂರಕ್ಷಣೆಯಲ್ಲಿ ನಾವು
ಎಲ್ಲ ಹೆಂಗ್ ಬಂದಿರ?
ಹ್ಮ್ ಫೈನಲಿ ಭದ್ರಾ ಟೈಗರ್ ರಿಸರ್ವೇಶನ್ಗೆ ಬಂದಿದ್ದೀವಿ. ಹುಡುಗರೆಲ್ಲ ಫುಲ್ ಜಾಲಿಯಲ್ಲಿದ್ದಾರೆ. ನನಗಂತೂ ಒಂದು ಪ್ರಾಣಿ ಫಾಲ್ಸಿಗೆ ಹೋಗ್ತಿದ್ವಿ. ಫಾಲ್ಸ್ ಎಷ್ಟು ದೂರ ಏನು ಗೊತ್ತಿಲ್ಲ. ಏನೋ ಜಾಗ. ಫೈನಲಿ ಈಗ ಫಾಲ್ಸಿಗೆ ಹೋಗ್ತಿದೀವಿ. ಹಿಂದೆ ಮೂರು ಜನ ಇದ್ದಾರೆ. ಮುಂದೆ ಒಂದು ಬೈಕ್ ಹೋಗ್ತಿದೆ. ಆ ಬೈಕ್ ಇಂದ ಸೈಡ್ ಹಾಕೊಂಡು ಹೋಗಿ ಹಿಂದೆ ಗಾಡಿಯಲ್ಲಿ ಮೂರು ಜನ ಬರಂಗಾಗಿದೆ.
ನಾವ್ ಏನ್ರಲ್ಲಿ ಬರೋಣ? ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಲ್ಲ? ನಮ್ಮ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ? ಬೋನಸ್ ಇಲ್ವಾ? ಏನಿಲ್ವಾ? ಯಾಕೆ? ನಿಮ್ಮ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಫಾರೆಸ್ಟ್ ಏರಿಯಾ ಹೆಂಗಿದೆ ಅಂದ್ರೆ ಮಸ್ತಾಗಿದೆ.
ಲೆವೆನಲ್ಲಿ ಒಂದು ಅಪ್ಪಲ್ಲಿ ಒಂದು ಸ್ವಲ್ಪ ಬೈಕ್ ಮಾಡೋದು ಅಷ್ಟೇ.
ಹ್ಮ್ ಲೆವೆಲ್ ರೋಡಲ್ಲಿ ಹೋಗ್ಬೋದು. ಫ್ರೆಂಡ್ಸ್, ಇಲ್ಲಿ ಹೋಗ್ತಾ ಇದೀವಿ ಫಾಲ್ಸಿಗೆ ಹೋಗೋಣ ಅಂತ. ಬಟ್ ಇಲ್ಲಿ ಆಗಿದ್ದೇನಂದ್ರೆ ಮರ ಬಿದ್ದು ಎಲ್ಲ ಜಾಮ್ ಆಗಿದ್ದಾರೆ. ಯಾಕೆ ನಮ್ಮ ಹುಡುಗರ ಮೇಲೆ ಏನು ಬಿದ್ದಿತ ಇಲ್ವಾ? ಹುಚ್ಚರು ಮರ ಬಿದ್ದಿತೆ, ನಮ್ಮ ಹುಡುಗರು ಸಿಗಾಕ್ಯಂದಾರೆ. Hi bro.
Bloggers ಗೊತ್ತಾ?
ಹ್ಮ್ ನಮ್ದು ಯೂಟ್ಯೂಬ್ ಇದೆ, ನಿಮ್ ಚಾನಲ್ ಹೇಳಿ.
Aldur C K M.